ಎಷ್ಟು ರೇಟ್ ಇದೆ?
ಹೇಳಿ 38 ಕೊಡು.
38,000 ರೂಪಾಯಿ. ಏನು ಹೆಸರು ನಿಮ್ದು?
ಕರಿಯಪ್ಪ ಕಾಕೋಳ.
ಕರಿಯಪ್ಪ ಕಾಕೋಳ. ಓಕೆ, ಕರಿಯಪ್ಪ ಕಾಕೋಳ ಕಡೆ ನೋಡ್ರಿ, 38,000 ರೂಪಾಯಿ. ಎರಡಲ್ಲ, ದೊಡ್ಡ ಸೈಜ್ ಐತೆ. ಫ್ರೆಂಡ್ಸ್, ಇವತ್ತು ರಾಣೆಬೆನ್ನೂರು ಮಾರ್ಕೆಟಿಗೆ ಬಂದ ನೋಡ್ರಿ. ಸ್ಟಾರ್ಟಿಂಗ್ ಇವತ್ತು ಕಾಕೋಳ ಅವ್ರದ್ದು ಗಿರಾಕಿ ಫಸ್ಟ್ ವಿಡಿಯೋ. ಇವತ್ತು ರಾಣೆಬೆನ್ನೂರು ಮಾರ್ಕೆಟಿಗೆ ಬಂದೀನಿ. ರಾಣೆಬೆನ್ನೂರು ಮಾರ್ಕೆಟ್ ಪ್ರತಿ ಭಾನುವಾರ ಬೆಳಗ್ಗೆ ಆತದ ನೋಡ್ರಿ ಮಾರ್ಕೆಟ್. ಬರ್ತೀನಿ ರೀ, ಸಾಕು, ಜಾಸ್ತಿ ಬೇಡ. ಫಿಮೇಲ್ ಏನದ ಇದು ನೋಡ್ರಿ, ವೈಟ್ ಜವಾರಿ. ಇದು ನಿಮ್ದಣ್ಣ? ಇದು
ಇದು ಬೇರೆ.
ಮುಗ್ದಿದೆ ಏನಿದೆ? ಚೆನ್ನಾಗಿತ್ತು, ಕಲರ್ ಪ್ಯಾಟರ್ನ್ ಭಾಳ ಚೆನ್ನಾಗಿತ್ತು. ವೈಟ್ ಭಾಳ ಬಂದ ನೋಡ್ರಿ ಇವತ್ತು. ಇದು ಬಾರಿ ಐತೆ ನೋಡ್ರಿ. ಇದು ನೋಡ್ರಿ ಎಷ್ಟು ಲೆಂತ್ ಐತಿ ಇದು. ಮತ್ತೇನ್ರಿ ಗೌಡ್ರಿ, ಆರಾಮಿದಿರಿ? ಎಷ್ಟು ತಂದಿದ್ರಿ ಇವತ್ತು? 8. ಎಷ್ಟು ಖಾಲಿ ಮಾಡಿರಿ?
ಆರು ಆರು ಕೊಟ್ಟವು.
6 ಖಾಲಿ ಮಾಡಿರಿ, 2 ಉಳ್ದಾವು.
ಇವು ಎರಡು ಉಳ್ದಾವ್ರಿ, ಕೊಟ್ಟೆ.
ಇವೇ 2. ಹಾಂ ರೀ.
ಹಾಂ,
ಏನ್ರಿ ರೇಟ್ ಇದು?
ಆದ್ರೆ ಅದು ಇದ್ರಿ, ಇದು 23 ಆರು ಕೊಡ್ತಾವ ನೋಡ್ರಿ.
ಇದು 23 ಫೈನಲ್.
ಫೈನಲ್ ಕೊಡೋದು ಹೇಳೋದಂದ್ರೆ 28.5 ಹೇಳ್ತೇವೆ.
ಅದು ಫೈನಲ್.
ಅದನ್ರಿ ಅದ್ ಹಿಡ್ಕೋ, ನಮ್ಮ ಹಿಡ್ಕೋ ಹೋಗೋದನ್ನ.
ಹಾಂ, 17.5.
ಅದ್ 17.5 ಯಾರು ಕೊಡ್ತಾವ ನೋಡ್ರಿ.
ಓಕೆ, ಆಯ್ತು, ಫೈನಲ್.
17.5 ಯಾರು ಫೈನಲ್ ಕೊಟ್ಟ ಬಿಡ್ತಾವ್ರಿ.
ಹಾಂ, ಇದು ಎಷ್ಟು ರೀ? ಹಂಗೆ ಹಿಡ್ಕೋಬೇಡ, ಮರಿ ಹಿಡ್ಕೋಬೇಡ, ಮರಿ. ಹಾಂ, ಹಂಗೆ. ಹಾಂ, ಈಗ ಹಿಡ್ಕ.
20,500 ಆರು ಕೊಡ್ತಾವ ನೋಡ್ರಿ.
ಆ ಕಡೆ ಬನ್ನಿ, ಆ ಕಡೆ ಇಬ್ರು ಆ ಕಡೆ ಬರ್ರಿ.
ಆ ಕಡೆ ಹೋಗು, ಆ ಕಡೆ ಹೋಗು.
ಹಿಂಗೆ ಹಿಡ್ಕೊಳ್ರಿ. ಎಷ್ಟು ಎಕರೆ ಇದೆ? ಇಲ್ಲಿ ನೋಡ್ರಿ ಇಬ್ರು.
20 ಫೈನಲ್ 20,500.
ತಡೆ, ಈ ಕಡೆ ಬರ್ರಿ ಇಬ್ರು. ಇಲ್ಲಿ ನೋಡ್ರಿ, ಫೋಟೋ ತೆಗಿದೀನಿ. ಹಾಂ, ಹೇಳ್ರಿ, ಫೈನಲ್ ಎಷ್ಟು ಕೊಡ್ತೀರಿ ಇದು?
ಫೈನಲ್ 20,500.
20,000 ಬಿಡ್ರಿ, ಮರಿ ಬಿಡ್ರಿ ಇಬ್ರು ಮಾಡಿ.
ಮರಿ ಬಿಡ್ರಿ, ಮರಿ ಬಿಡ್ರಿ.
20,500 ಪರವಾಗಿಲ್ಲ. ಓಕೆ, ಇಬ್ರದೇ ಫೋಟೋ ಬರುತ್ತೆ ನೋಡಿ DP ಒಳಗೆ.
ಇಬ್ಬರದು ಬರೋದು ನೋಡ್ರಿ.
ಇಷ್ಟ ದಾದಾಪೀರ ದಾದಾಪೀರ ಮರಿ ಮುಗ್ಸಾದ ನೋಡ್ರಿ ಇಲ್ಲಿ.
ಒಮ್ಮನ್ ಕಡೆಗೆ ವ್ಯವಹಾರ ಮಾಡ, ಇಂತ ಅರ್ಥ ವ್ಯವಹಾರ ಮಾಡಬೇಡ ಬಜಾರ್ನಾಗ. ಅಲ್ಲ, ಇಂತ ಅರ್ಥ ವ್ಯವಹಾರ ಮಾಡಬೇಡ. ಒಮ್ಮನಿಗೆ ವ್ಯವಹಾರ ಕೊಡ, ಯಾವಾರ ಯಾವನಾರ ಕೊಡ, ಒಮ್ಮನೆ ಕೊಡ. ಇಲ್ಲಿ ನೋಡ, ಅಲ್ಲಿ ನೋಡ, ನಿಂತಿದ್ ಮಾತಾಡ. ನಾವು ಕರ್ಸದಾಗ ಬಹಳ ತಗದದ.
ಇಂಥ ವ್ಯವಹಾರ ನಾ ಏನ್ ಹೇಳಿದೆ, ನಿನ್ ದುಡ್ಡು ವ್ಯವಹಾರ ಮಾಡ, ಇಂಥ ಮಿಂಡ್ರಿ ಗುಡಿ ವ್ಯವಹಾರ ಮಾಡ್ಬೇಡ.
ಏ ಹೌದ್ ಚಂದ್ರಣ್ಣ, ತಪ್ಪ ನಿಂದ ಅದ.
ಸಂಧ್ಯಾ ಮಾಡಿ ನಿಂದ ವ್ಯವಹಾರ ಮಾಡ, ನಿಂದ ವ್ಯವಹಾರ ಮಾಡ.
ಅದನ್ನ ನಾ ಮಾಡಕತ್ತಲ್ಲ ನಾನು. ನೀನ್ ಏನ್ ಅಂದಿ?
ನಾ ಎದಕ್ ಹಿಡ್ಕೊಂಬಂದ್ ಮರಿ ಅಂತ ಚಂದಕ್ ಹಿಡ್ಕೊಂಬಂದಲ್ಲ, ಇಂಥ ಅರ್ಥ ವ್ಯವಹಾರ ಮಾಡ್ಬೇಡ.
1,000 ಕಡ್ಕೊಂಬಂದಿ, 1,000 ಕೊಡ್ತಾನೆ ಅಂದಿ, 5,000 ಕೊಡಪ್ಪ ಅಂದ.
ಕೇಳಾಕದ ಒಬ್ರಿಗೆ ವ್ಯವಹಾರ ಕೊಡಕಲ್ಲ ರೇಟ್ ಮೊದ್ಲು. ಯಾವಾಗಾರ ಆಗ್ಲಿ ಬಜಾರ್ನಾಗ.
ಏ ಏನಾಯ್ತದ, ಹೋಗ್ಲಿ ಬಿಡ.
ನೀ ಗುದ್ದಾಡ್ಬೇಡ, ನಾ ಹೇಳ್ಕಂತಾನಿ.
ಯಾಕ್ರಿ ಚಂದ್ರಣ್ಣ ಅದ
ಏನಲ್ರಿ ಅಣ್ಣ,
ಬೇರೆಯವ್ರಿಗೆ ವ್ಯಾಪಾರ ಆಗಿದ್ದಂತ?
ಎರಡಲ್ರಿ ಅಣ್ಣ.
ಎರಡಲ್ಲಿ ಭಾರಿ ದೊಡ್ಡ ಸೈಜ್ ಐತೆ ನೋಡ್ರಿ,
ಮಾಡತ್ರಿ.
ಮಾಡೈತ್ರಿ.
ದೊಡ್ಡ ಸೈಜ್ ಐತಿ, ಚೆನ್ನಾಗೈತೆ. ಎಷ್ಟಿಗಾಯ್ತು?
35,000.
ನಾನು ಹೋಗ್ತೀನಿ ಅವ್ರ ಜೊತೆಗೆ.
35,000 ರೂಪಾಯಿ ಆಗೈತೆ ನೋಡ್ರಿ.
ರೊಕ್ಕ ಕೊಟ್ರ
ಚಂದ್ರಣ್ಣ ಇವ್ರು ತಗೊಂಡಾರ.
ಅವ್ರದ.
ನಮ್ಮ ಮುಜ್ಜುದ ಅದ ಮುಜ್ಜು ಮತ್ತೆ ಚಂದ್ರಣ್ಣ ಎಲ್ಲ ದೋಸ್ತ ಇವೆಲ್ಲ.
ಹ್ಞೂನ್ರಿ. ಮಾಲೀಕರ್ರಿ ಅದು.
ಆ ಎಂತದ ಎಂತ ಎಂತ ಮತ್ತೊಂದ್ಸಲ ಹೇಳ್ರಿ ಇಲ್ಲಿ ಚಂದ್ರಣ್ಣ.
ಅಣ್ಣ ಎಷ್ಟು
ಏ ಚಂದ್ರಣ್ಣ ಮತ್ತೊಂದ್ಸಲ ಹೆಸರು ಹೇಳ್ರಿ.
ಮೈಸೂರಲ್ಲಿ ಮಾಲೀಕರು.
ಮೈಸೂರಲ್ಲಿ ಮಾಲೀಕ್ ಮುಚ್ಚೂರಿ.
ಮೈಸೂರು ಮುಜ್ಜು, ಮುಜ್ಜು ಅಲ್ರಿ, ಮೈಸೂರಲ್ಲಿ ಟಿಪ್ಪು ಸುಲ್ತಾನ್ ಮೈಸೂರಲ್ಲಿ.
ಅವ್ರ ಕಡೆ ಒಂದ್ ಎಂಟಲ್ ಐತ್ರಿ, ಸಿಂಗಲ್ ಕೋಡ್ ಈಗ ಕಾಣಕತ್ರಿ.
ಅದಾವಿಲ್ರಿ ಅದಕ್ಕೆ.
ಒಂದ ಐತ್ ಸಾಮಾನ್ ಅದಕ್ಕೆ
ಕ್ಯಾ ಬೋಲ್ ಕಾಳ್ಳ ಓ ಕೈಯಾರ ಬಿಡ ತಗೋಬಲ್ಲಿ ಅಲ್ಲಿ.
ಅಲ್ಲ ನಾ ಮರಿ
ದುಜೆ ಮೈಸೂರು ಹುಲಿಗೆ, ಮೈಸೂರಲ್ಲಿ ಟಿಪ್ಪು ಸುಲ್ತಾನ್ ಮೈನೂರು ತೂರೆ ಮೇಕ ಆಮೆ.
ಅಲ್ಲ ಮರಿ ಕೈಯಾಗ
ಇಂಥ ವ್ಯವಹಾರ ಯಾವಾಗ ಮಾಡಕ್
ಆ ಓ ಇದು ನೋಡ್ರಿ ಏನ್ ಸಾಲಿಡ್. ಇಲ್ಲಿ ನೋಡ್ರಿ ಗಣೇಶನ ಕುರಿ ವ್ಯಾಪಾರ ನಡೆಯೋದಿಲ್ಲ, ಎಮ್ಮೆ ಆಕಳ ಮಾರ್ಕೆಟ್ ಮಾಡತಾರ. ಗೌಡ್ರು ಹೆಂಗ್ ಮಾಡತಾರಲ್ಲ ಅವ್ರು ಮಾಡತಾರ. ಏ ಗಣೇಶಣ್ಣ ಕುರಿ ಬಿಟ್ಟು ಆಕಳದ್ ಮಾಡತ್ತೀರಿ ಈಗ ಮನಿಗೆ? ಓಕೆ ಓಕೆ, ಆಗ್ಲಿ ಆಗ್ಲಿ. ಅಬ್ಬಾಬೋ ಮಾಡ್ರಿ ಮಾಡ್ರಿ ಮಾಡ್ರಿ. ಅಲ್ಲಿ ನೋಡ್ರಿ ಹುಡುಗರು ಹಾಲು ತಕೊಳದಾರ. ಹಾ ಶಮ್ಲಿಂಗ ನಿಮ್ದ? ಶಮ್ಲಿಂಗ ನಿಮ್ದ ಎಷ್ಟಿದೆ?
ಇಲ್ಲ ಹೇಳ ಆರಲ್ಲ ಅಣ್ಣ.
ಆರಲ್ಲ ರೇಟ್? ಶಮ್ಲಿಂಗ ರೇಟ್ ಹೇಳ.
ಅವ್ರನ್ನ ಮಾತಾಡ್ತಾನ.
ಕಿರಣ ಬೇಡ, ಕಿರಣ ನಾಚ್ಕಂತಾನ ಬೇಡ. ಹೌದೌದು ಕಿರಣದಲ್ಲ ಅದು. ಹೇಳು ಶಮ್ಲಿಂಗ ನಿಂದ ಹೇಳ ರೇಟ್ ಹೇಳ.
64 ಹೇಳ ಅವನು.
64,000 ರೂಪಾಯಿ ಬಾರಿ ಐತೆ ನೋಡಿ
ಆರಲ್ಲ.
ರೇಟ್. ಸ್ವಲ್ಪ ದುಬಾರಿ ಕಾಣದಿದ್ದು ಶಮ್ಲಿಂಗ.
ತೂಕ ಹೆಂಗೈತ್ರಿ?
ತೂಕ ಐತಿ.
ಏ ಹಂಗ ಹೋಗ್ಬಿಡು ಮತ್ತೆ ನದೀಶ
ಏ ಕಿರಣ ಗೇರ್ ಬಿಡೋದು ಬೇಡ, ಗೇರ್ ಬೇಡ, ವಿಡಿಯೋ ಒಳಗೆ ಗೇರ್ ಬಿಡ್ತಾವ.
ಏರ್ಬಾರ್ದ.
ಇದು ನೋಡ್ರಿ ಏನ್ ದೊಡ್ಡ ಸೈಜ್ ಇದು, ಎರಡಲ್ಲಿ ಇರ್ಬೋದು. ಎರಡಲ್ಲಿ ಒಳಗೆ ಭಾರಿ ದೊಡ್ಡ ಸೈಜ್ ಐತೆ ನೋಡ್ರಿ.
ಇದೇ ಯಾಕ ಕೊಳಕೇರಪ್ಪ ಗೋಡಂಬ
ಇದನ್ನು ಹಂಗೆ ಐತೆ ನೋಡ್ರಿ.
ಬಂದ್ ಕುಂದ್ರದ್ಕ ಅವ್ನ ಅಕ್ಕ ಉಬ್ಳಿ ಮರಿ ಓಡ್ ಬಂದ್
ಬರ್ಮಣ ಎಷ್ಟಿದೆ ಕಡ್ಲ?
ಕಟ್ಲ 38 30,000 ಕೊಡ್ತೈತ್ರಿ.
38,000 ರೂಪಾಯಿ. ಭಾರಿ ಐತೆ ನೋಡ್ರಿ ಸೈಜ್ ಇದು, ಹೈಟ್ ಲೆಂತ್ ಭಾರಿ ಐತಿ, ದೊಡ್ಡ ಸೈಜ್, ಭಾಳ ಚೆನ್ನಾಗೈತೆ. ಸಿದ್ಧ ಶಬಾಷ್. ಇದು ಒಂದು ಭಾರಿ ಐತೆ ನೋಡ್ರಿ. ಸ್ವಲ್ಪ ರೇಟ್ ಲೆಕ್ಕಕ್ಕೆ ಡೌನ್ ಇದಾವ ನೋಡ್ರಿ. ವ್ಯಾಪಾರ ಡೌನ್ ಐತಿ, ರೇಟ್ ಡೌನ್ ಇದಾವು. ಇಲ್ಲೊಂದು ಅಶೋಕಣ ವ್ಯಾಪಾರ ಆಯ್ತು ನೋಡ್ರಿ ಇಲ್ಲಿ.
ಮರಿ ಮಾಡ್ತೈತಿ.
ಹೌದೌದೌದು. ಅಶೋಕಣ ಎಷ್ಟಲ್ರಿ ಇದು?
38.
38. 38 ಕೇಳತಾರ ಕೇಳತಾರ. ಎಷ್ಟಲ್ರಿ?
ಇಲ್ಲ ಕೊಡಲ್ಲ ಅಣ್ಣ, ಬೇಡ.
ಅಲ್ಲ ಬಿರಣ ಅಲ್ ಬಿರಣ ಅಲ್ಲ ಏ ಬಿರಣ ಅಲ್ಲ ಎಷ್ಟು? ಅಲ್ಲ ಅಲ್ಲ ಭಾರಿ ಐತಲ್ರಿ ಇದು ನಾಲ್ಕಲ್ಲಿ.
ಒಂದಲ್ಲಿ ಕೆಡವತ್ರಿ. ಅಲ್ಲಿ ಹಿಡಿತೀಯಲ್ಲ ಒಬ್ರು, ನನ್ನ ಅಲ್ಲಿ ಕೇಳಿದೆ, ಅದ್ರಲ್ಲಿ ಕೇಳಿದೆ.
ನಿಮ್ಮ ಅಲ್ಲಲ್ರಿ, ನಿಮ್ಮಲ್ಲಿ 36 ಇದಾವು.
1000 ಹೊಂಟಾವ.
38,000 ರೂಪಾಯಿ. 38,000 ಬಿಗ್ರದ ಚಾರ್ದಾದ್ಕ. ಯಜಮಾನ್ರು ನೋಡ್ರಿ ಈ ವಯಸ್ಸೊಳಗು ಕೆಲಸ ಮಾಡದಾರ. ನಮ್ಮಂತರ ಹುಡುಗರಿಗೆ ನಾಚಿಕೆ ಬರ್ಬೇಕು ನೋಡಿ. ನೋಡ್ರಿ ಈ ವಯಸ್ಸೊಳಗೆ ಹೆಂಗ್ ಕಷ್ಟ ಪಡದಾರ. ಇಲ್ಲಿ ರಾಂಪುರಿ ಆರಾಮಿದ್ರಣ್ಣ? ರಾಂಪುರಿ ಎಷ್ಟು ನಿಮ್ದ?
ಎಲ್ಲಾರು ಬೇರೆ ನಾಕಲ್ಲ ನಾಕಲ್ಲ
ಬೀರಣ ಅದ. ಬೀರಣ ಆರಲ್ಲ ನಾಲ್ಕಲ್ಲ. ರಾಂಪುರಿನ ಇದೆ.
ಹ್ಞೂ ರೀ, ರಾಂಪುರಿ.
ರಾಂಪುರಿ ಎಷ್ಟು ರೇಟ್?
32 ಹೇಳ್ತಾನೆ.
32,000 ರೂಪಾಯಿ. ಗಣೇಶಣ್ಣ ಎಷ್ಟು ವ್ಯಾಪಾರ ಹೇಳತ್ತಿದೆ? ಗಣೇಶಣ್ಣ
ಅಲ್ಲ ನಿಂದು ಕರೆಗ.
ಗಣೇಶಣ್ಣ ವ್ಯಾಪಾರ ಎಷ್ಟು ಹೇಳತ್ತಿದೆ?
ಇದು 26 ರೀ.
26. ಇದು ಅಣ್ಣ
ಅದೇ 24 ರೀ.
24. 26. ಇಲ್ಲೊಂದು ಬಾರಿ ಚೆನ್ನಾಗಿದೆ, ಇದೊಂದು ಬಾರಿ ಚೆನ್ನಾಗಿದೆ ನೋಡ್ರಿ. ಇದು ಎಷ್ಟು? ಇದು ಎಷ್ಟು ಯಜಮಾನ್ರೆ? ಯಜಮಾನ್ರೆ ಎಷ್ಟಿದೆ? 31.5 ಬಾರಿ ಐತೆ ನೋಡ್ರಿ. 31.5.
ಚೆನ್ನಾಗಿದೆ. ಇದು ಎಷ್ಟಿದೆ? 16.5. ಕಡ್ಲ 15.5, 14.5, 12.5. ಇದು 12.5 ನೋಡ್ರಿ, ಇದು 12.5. ಆರಾಮಿದ್ದೀರಿ? ಏನ ಕಬಾಬ್?
ಅಲ್ಲಿ ನೋಡಿ, ಕೈ ನೋಡ್ದ, ಅಲ್ಲಿ ಒಂದು ಮುಟ್ಟಿತ್ತಮ್ಮ, ಅದು ಮುಟ್ಟಿತ್ತು ನೋಡ್ದ ಅವ್ರದ್ದು.
ಹಾಂ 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 ಓಕೆ. ಮಿರ್ಚಿ ಮಿರ್ಚಿ ತಿಂತ ಒಂದು ನೋಡ್ರಿ ಕುರಿ. ಕೊಟ್ಟಬರೇ ಮತ್ತೆ 5 ವರ್ಷ ವಯಸ್ಸು ಕಡಿಮೆ ಆಗೈತಲ್ರಿ, ಕಲರ್ ಹಚ್ಚಿ
ಏ ಮತ್ತೆ ವಯಸ್ಸಾದಂಗೆ ಹಚ್ಬೇಕು.
ವಯಸ್ಸು ಕಡಿಮೆ ಮಾಡ್ಕೋ ಒಂದು 5-5 ವರ್ಷ. ಹುಡುಗ ನೋಡಿದ್ರೆ ದೊಡ್ಡವಂಗ್ ಕಾಣದ, ನೀವು ನೋಡ್ರಿ ಹೆಂಗ್ ಕಾಣದಿರಿ. ಹುಡುಗ ಬಿಟ್ಟು ನಿಮಗೆ ಹೆಣ್ಣು ಕೊಡ್ತಾರೆ ಈಗ. ನಗಾಗತ್ತ. ಮರಿ ಚೆನ್ನಾಗಿದೆ, ಟಾಪ್ ಕ್ವಾಲಿಟಿ ಮರಿ ತೊಂದ ನೋಡ್ರಿ. ದೊಡ್ಡ ಸೈಜಿನ ಮರಿ ಒಂದ್ 4 ಮರಿ ತೊಂದಾರ ನೋಡ್ರಿ ಇಲ್ಲಿ. ನಮ್ಮ ಸಿರ್ಸಿ ಅಲ್ಲ, ಸಿರ್ಸಿ ನಮ್ಮ ಫ್ರೆಂಡ್ಸ್ ಅವರು ದಿಳ್ಳಾಪುರ ಕಡೆ 11-11 ಸಾವಿರ ರೂಪಾಯಿ ಒಂದೊಂದು ಮರಿ ತೊಂದ ನೋಡ್ರಿ. ಭಾರಿ ಐತಿ. 11 11,000 में लिए देखो, एक नंबर बच्चे नस्ल में जात में अच्छे, 11,000 से लिए देखो. ರವಿ ಇದೆ ಬೇಡ. ರೇಟ್ ಏನಿದೆ ರವಿ?
ರೇಟ್ 9.5.
9.5. ಇದು ವೈಟ್ ಅಲ್ಲಿರೋದು
ವೈಟ್ 10.5 ಹೇಳ್ತೇವ್ರಿ.
10.5. ಚೆನ್ನಾಗಿ ನೋಡಿ ಮರಿ. 9.5ರಿಂದ 10.5 ಮಟ ಇದೆ ನೋಡ್ರಿ. 9.5 से 10,500 ತನಕ. ನಾ ತಗೊಳ ಮರಿ ಲಾಸ್ಟಿಗೆ ತೋರ್ತಿದ್ದೆ. ಭಾಳ ಜನ ಫೋನ್ ಮಾಡತ್ತಾರ ಅಂದ್ರೆ ಹಂಗೆ ಹಿಂಗೆ ಫೋನ್ ಮಾಡ್ತಿಲ್ಲ ಬಿಡ್ರಿ. ನಾ ವಿಡಿಯೋ ಒಳಗೆ ಎಲ್ಲ ವಿಡಿಯೋ ಅದೇ ಅಂತೀನಿ, ಹಂಗೆ ಹಿಂದೆ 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 ಫೋನ್ ಮಾಡಕ್ಕೆ ಹೋಗ್ಬಿಟ್ರಿ. ಒಂದ್ಸಲಿ ಫೋನ್ ಮಾಡ್ರಿ, ಇಲ್ಲಾಂದ್ರೆ ವಾಟ್ಸಪ್ ಭಾಳ ಜನ ಐತಲ್ಲ, ಅದ್ರೊಳಗೆ ಭಾಳ ಜನ ಐತಲ್ಲ, ಮೆಸೇಜ್ ಮಾಡ್ತಾರೆ ವಾಟ್ಸಪ್ ಒಳಗೆ, ಅಣ್ಣ ರೇಟ್ ಎಷ್ಟು ಅಂತ ಹಿಂಗೆ ಕೇಳ್ತಾರೆ. ಅದು ಚೆನ್ನಾಗಿ ಕಾಣಿಸ್ತಿ. ಒಬ್ಬೊಬ್ರು ಹಿಂದೆ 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 ಸುಮ್ಮನೆ ಫೋನ್ ಮಾಡತ್ತಾರ, ಆ ಟೈಪ್ ಚೆನ್ನಾಗಿ ಕಾಣಲ್ಲ, ಯಾರು ಮಾಡಕ್ಕೆ ಹೋಗ್ಬಿಟ್ರಿ ಹಂಗೆ ಹಿಂದಿನ ಫೋನು.
ಇಲ್ಲ ಎಲ್ಲಿ ತಗಂತಾರಂಗ ಪಗಾರ ಬರಂಗ್ ಮಾಡ್ಕೊಂಡ್ ಅನ್ಕೋ ಫೋಟೋ ಹೊಡೆದೋಡ.
13.5 ನೋಡ್ರಿ ಅವ್ರು, 13.5 ಎಲ್ಲ ದೊಡ್ಡ ಸೈಜ್.
ಇದು ನೋಡ್ರಿ ಹಂಗೈತಿ, ಭಾರಿ ಚೆನ್ನಾಗಿ ನೋಡ್ರಿ. ಎಂಥ ಮರಿ ಇರ್ಬೇಕು, ಎಂಥ ಸೆಲೆಕ್ಷನ್ ಮರಿ ಎತ್ತಬೇಕು ಎಲ್ಲ ಐತಿ. ಅಲ್ಲೊಂದು ಐತಿ ನೋಡ್ರಿ. ವರ್ಷ ವರ್ಷ ಎಷ್ಟು ಬಂತಡಿ ವಿಡಿಯೋ ಮಾಡ್ಕೊಂಡ್ಬರ್ತೇನೆ.
ಏಳುವರೆ. ಏಳುವರೆ.
ಏಳುವರಿ ಯಾವ ತಗೊಳ್ಳಿ, ಏಳುವರಿ.
ಏಳುವರೆ. ಖಾಲಿ ಏಳುವರಿ, ಖಾಲಿ ಏಳುವರಿ.
ಸಸ್ತ ಸಸ್ತು.
ತಡಿ ತಡಿ, ಬಂದ್ ವಿಡಿಯೋ ಮಾಡ್ಸ್ಬಿಡೋಣ ತಡಿ.
ಹಾ,
ಒಂದ್ ಬೋರ್ ಅವಾಗ ಹಂಗ ಹೋಗಿತೈತಂತ, ಈಗ ಹಂಗ ಹೋಗಿತೈತಂತ.
ಇವ್ರದ್ದು ಬೋರ್.
ಇವ್ರದು ಇವ್ರ ಬೋರು
ಹಾ
ಹೆಂಗ ಎಷ್ಟ್ ಇಂಚ್ ಬೇಕು ಅಷ್ಟು ಇಂಚ್ ಹೋಗಿದ್ದಿ ಅಂತಾನ.
ಹಾ, ಸ್ಟ್ರಾಂಗ್ ಐತಿ ಗಾಡಿ ಅದ. ಎಲ್ಲಾರು ಹಳೆಯ ಅಮ್ಮ ಆಗ್ತಾರಲ್ಲ, ಕಾಮಿಡಿ ಮಾಡ್ತಾರಲ್ಲ, ಫ್ರೆಂಡ್ಸ್ ಆಗ್ತಾರ. ಟಾಮ್ ಟಕ್ಕಲ್ಲ ಏನ್ ರೇಟ್ ಆಗ್ತಾವ?
ಒಂದ್ 10:30 ಅಂತ ಹೇಳ್ತಾವ ನೋಡ್ರಿ.
10.5. ಮರಿ ಚೆನ್ನಾಗಿದೆ ನೋಡ್ರಿ.
ಇದಕ್ಕ ಬರೀ 11.5 ಹೇಳಿ ನೋಡ್ರಿ.
ಇದು ನೋಡ್ರಿ ಚೆನ್ನಾಗಿದೆ ಮರಿ.
ಪೈಟ್ರಿ.
ಜಾಲ ಸ್ವಲ್ಪ ಹೊರಗಡೆ ಇದೆ ತಡಿ, ಅದೊಂದು ತೋರ್ಸೋಣ ತಡಿ. ಇದನ್ನು ಚೆನ್ನಾಗೈತೆ, ಇದು ಚೆನ್ನಾಗಿದೆ ನೋಡ್ರಿ ಇಲ್ಲಿ.
ಇದು ಪೈಟ್ರಿ ಇದು.
ಹೌದು, ಆಡ್ಸ ಮರಿನೇ ಇದೆ. ಎಷ್ಟಿದೆ?
ಇದಕ್ ಬರೀ 11.5 ಹೇಳಿ ನೋಡ್ರಿ.
11,500 ರೂಪಾಯಿ. ಇದು ಬರೀ ನೋಡಿ. ಇಂಥವು ಸೆಲೆಕ್ಷನ್ ಮಾಡಿ ಭಾಳ ತರಲ್ಲ ಅವ್ರು.
ಎಷ್ಟಾರ?
ಸ್ವಲ್ಪ ಸ್ವಲ್ಪ ತರ್ತಾರೆ. ಇಷ್ಟು ಮರಿ ವ್ಯಾಪಾರ ನೋಡ್ರಿ ಇಲ್ಲಿ ಎಲ್ಲ ಆಂಧ್ರ ತಂದ್ರೆ AP Andhra. Andhra ಎಲ್ಲಿ ಹೋಗಿದ್ದೆ ನಿಮ್ದೆ? ಆಂಧ್ರ ಯಾವ ಊರಿಗೆ ಹೋಗಿದ್ದೆ?
ಆಂಧ್ರ, ಆಂಧ್ರ ಮಂತ್ರಾಲಯಂ.
ಮಂತ್ರಾಲಯಂ. Okay okay, Mantralaya Mantralayam.